ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my channel. ಹಾಗೆ ಇವತ್ತು ಗಣೇಶನ ಹಬ್ಬ, ನಿನ್ನೆ ಗೌರಿ ಹಬ್ಬ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹಾಗೆ ಎಲ್ಲರಿಗೂ ಕಷ್ಟ ಕಾರ್ಪಣ್ಯಗಳೆಲ್ಲ ತೀರ್ಕೊಂಡು ವಿಘ್ನೇಶ್ವರ ಒಳ್ಳೇದು ಮಾಡಲಿ, ಎಲ್ಲ ವಿಘ್ನಗಳನ್ನ ಕಳೆದು ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ನಮ್ಮನೇಲಿ ಪುಟಾಣಿ ಒಂದು ಗಣಪತಿ ಕೂರಿಸಿದ್ದೀವಿ. ಆ ವಿಡಿಯೋನು ಹಾಕ್ತೀನಿ, ನೋಡ್ಕೊಬನ್ನಿ. ಹಾಗೆ ಇವತ್ತೆಲ್ಲ ಹೇಗೆಲ್ಲ ಗಣಪತಿ ಹಬ್ಬ ಮಾಡಿದ್ರು ಅಂತ ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಏನಾದ್ರು ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ಬನ್ನಿ, ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೆ ಏನೇನೆಲ್ಲ ಆಗುತ್ತೆ, ಪೂಜೆ ಎಲ್ಲ ಆಯಿತು ಬೆಳಗ್ಗೆನೆ. ಇವತ್ತು ಸ್ಪೆಷಲ್ಲು ಕಡುಬು ಮಾಡಬೇಕು ಅಂದ್ಕೊಂಡೆ. ಅಂದರೆ ಇವತ್ತು ಆಗ್ತಿರಲ್ಲ ಬರೋದ್ರಿಂದ ಜಾಸ್ತಿ ಜನ ಕಡುಬು ಮಾಡೋಕ್ಕಾಗಲ್ಲ ಅಂತೇಳಿ ನಾಳೆ ದೇವ್ರು ಬಿಡ್ಬೇಕಾದ್ರೆ ಕಡುಬು ಮಾಡ್ಕೊಳ್ಳೋಣ, ಇವತ್ತು ಆಗ್ತಿರಲ್ಲ ಬರ್ತಾರೆ ಅಂತೇಳಿ ಒಬ್ಬಟ್ಟು ಹೋಳಿಗೆ ಇಟ್ಕೊಳ್ಳೋಣ ಅಂತ ಇಡ್ತಾ ಇದ್ದೀನಿ. ಹಾಗೆ ಇವತ್ತು ಆಗ್ತಿರಲ್ಲ ಬರ್ತಾರೆ ಬಾಗ್ನ ತಗೊಂಡು ಹೋಗ್ಲಿಕ್ಕೆ ಅಂತೇಳಿ ಖುಷಿ ಆಗ್ತೈತೆ ಹಬ್ಬದ ದಿನ ಬರ್ತಾ ಇರೋದು. ಥರ ಚೆನ್ನಾಗೈತೆ ಇವತ್ತು. ಬನ್ನಿ, ಇವತ್ತು ಏನೇನೆಲ್ಲ ಆಗುತ್ತೆ ಬೆಳಗಿನ ಸಂಜೆವರೆಗೂ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ಇದು ಬೆಳಗ್ಗೆನೆ ಒಂದು 5, 5:30ಲ್ಲೇನೋ ಪೂಜೆ ಮಾಡ್ಬೇಕಾದ್ರೆ ವಿಡಿಯೋ ಮಾಡ್ಕೊಂಡಿರೋದು. ಹಾಗೆ ನಾನು ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಹೂವಿನ ಅಲಂಕಾರ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೆಯವರು ಪೂಜೆ ಸ್ಟಾರ್ಟ್ ಮಾಡಿಕೊಂಡ್ರು. ಫಸ್ಟಿಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ ವಿಘ್ನೇಶ್ವರ ಅಂತ ಕೇಳ್ಕೊಳ್ತಾ ಪೂಜೆ ಸ್ಟಾರ್ಟ್ ಮಾಡೋಣ ಬನ್ನಿ. ಈಗ ಪೂಜೆ ಎಲ್ಲ ಮುಗೀತು. ಬೆಳಗ್ಗೆನೇ ಪೂಜೆ ಆಯಿತು, ನೋಡಿದ್ರಲ್ಲ. ಹಾಗೆ ನಮ್ಮನೆ ಗಣಪತಿ ಹಬ್ಬ ಇದು ಎರಡನೇ ವರ್ಷದ ಗಣಪತಿ ಹಬ್ಬ. ನನ್ನ ಮಗನಿಗೆ ಸಿಕ್ಕಾಪಟ್ಟೆ ಇಷ್ಟ ಗಣಪತಿ ಅಂದರೆ, ಅದಕ್ಕೋಸ್ಕರ ಅವನಿಗೋಸ್ಕರ ಗಣಪತಿ ಹಬ್ಬ ಮಾಡ್ತಾ ಇರೋದು. ಹಾಗೆ ಈಚೆ ರಂಗೋಲಿನ ಈ ಥರ ಹಾಕ್ಕೊಂಡಿದ್ದೆ. ರಂಗೋಲಿ ಹಾಕ್ಬೇಕಾದ್ರೆ ವಿಡಿಯೋ ಮಾಡ್ಕೊಂಡಿಲ್ಲ, ಮರ್ತೇ ಬಿಟ್ಟಿದೆ ವಿಡಿಯೋ ಮಾಡ್ಕೊಳೋದು. ಗಡಿಬಿಡಿಲಿ ವಿಡಿಯೋ ಮಾಡೋಕ್ಕೂ ಆಗಲಿಲ್ಲ ನನ್ನ ಕೈಲಿ. ಪೂಜೆ ಮಾಡೋ ಟೈಮಿಗೆ ನೆನಪಾಯಿತು ವಿಡಿಯೋ ಮಾಡ್ಕೋಬೇಕು ಅನ್ನೋದು, ಆವಾಗ ಸ್ಟಾರ್ಟ್ ಮಾಡಿಕೊಂಡೆ. ಹಾಗೆ ನಮ್ಮನೆ ಮುದ್ದು ಗಣಪ ಹೇಗಿದ್ದಾರೆ ಅಂತ ಕಮೆಂಟ್ ಮಾಡಿ. ಹಾಗೆ ಟಿಫನ್ ಎಲ್ಲ ಮುಗಿಸ್ಕೊಂಡು ಈಗ 9:30 10 ಗಂಟೆ ಮೇಲೆ ಅಡುಗೆ ಮಾಡ್ಕೋತಾ ಇದ್ದೀನಿ. ಅಡುಗೆಗೆ ಇವತ್ತು ಬೇಳೆ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಕಡುಬು ಎಲ್ಲ ಮಾಡೋಕ್ಕಾಗಲ್ಲ, ರಿಸ್ಕ್ ಆಗುತ್ತೆ ಅಂತೇಳಿ ಬೇಳೆ ಒಬ್ಬಟ್ಟೆ ಮಾಡೋಣ, ಅಕ್ಕೋರು ಬರ್ತಾರಲ್ಲ ಅಂತೇಳಿ ಬೇಳೆ ಒಬ್ಬಟ್ಟು, ಕಾಳುಗೊಜ್ಜು ಹಾಗೆ ಸಾಂಬಾರೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ನಿಧಾನಕ್ಕೆ, ಅವ್ರು ಇನ್ನೂ ಬರೋದು ಲೇಟು ಅಂತೇಳಿ ನಿಧಾನಕ್ಕೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನನ್ನ ಮಗಳೂ ಸ್ವಲ್ಪ ಹೆಲ್ಪ್ ಮಾಡಿಕೊಟ್ಲು. ಹಾಗೆ ಸಾಂಬಾರೆಲ್ಲ ಮಾಡಿ ಒಗ್ಗರಣೆ ಎಲ್ಲ ಹಾಕಿ ಇನ್ನೇನು ಅಕ್ಕೋರು ಬರೋ ಟೈಮಿಗೆ ರೈಸ್ಗೂ ಇಟ್ಕೊಂಡು ಹಾಗೆ ಒಬ್ಬಟ್ಟು ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನಮ್ಮ ಮನೆಯವರು ಕೆಲಸದಿಂದ ಬಂದರು. ಅವ್ರು ಬಂದು ನನಗೆ ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾಯಿದ್ರು. ಸ್ವಲ್ಪ ಅಲ್ಲ, ಜಾಸ್ತಿನೇ ಮಾಡ್ತಾರೆ. ಎಲ್ಲ ಗಂಡು ಮಕ್ಳಿಗೂ ಅಷ್ಟೇ, ಯಾವಾಗ ನೀವು ಹೆಲ್ಪ್ ಮಾಡಲಿಲ್ಲ ಅಂದ್ರೂ ಈ ಹಬ್ಬದ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಕೆಲಸ ಇದ್ದಾಗ ಸ್ವಲ್ಪ ಅವರಿಗೆ ಹೆಲ್ಪ್ ಮಾಡಿದ್ರೆ ತುಂಬ ಖುಷಿಯಾಗ್ಬಿಡ್ತಾರೆ. ಹಾಗೆ ಸ್ವಲ್ಪ ರಿಸ್ಕು ಕಮ್ಮಿ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಪ್ಲೀಸ್ ಮನೇಲಿರೋ ಗಂಡು ಮಕ್ಕಳು ಹೆಣ್ಮಕ್ಳಿಗೆ ಹೆಲ್ಪ್ ಮಾಡಿಕೊಡಿ. ಹಾಗೆ ನಾನು ನಮ್ಮ ಮನೆಯವರು ಅಷ್ಟೇ, ಯಾರು ಹೆಲ್ಪ್ ಮಾಡಲಿಲ್ಲ ಅಂದರೂ ನಮ್ಮ ಮನೆಯವ್ರು ನನಗೆ ನನ್ನ ಅರ್ಥ ಮಾಡಿಕೊಂಡು ನಮ್ಮ ಮನೆಯವರು ನನಗೆ ಹೆಲ್ಪ್ ಮಾಡಿಕೊಡ್ತಾರೆ, ಅದು ಖುಷಿಯಾಗುತ್ತೆ. ಹಾಗೆ ನಾವು ಒಬ್ಬಟ್ಟು ಮಾಡೋ ಟೈಮಿಗೆ ಫಸ್ಟ್ನೇ ಅಕ್ಕ ಬಂದರು. ಮಕ್ಕಳು ಬಂದಿರಲಿಲ್ಲ, ಒಬ್ಬರು ಆಫೀಸ್ಗೆ ಹೋಗಿದ್ರು, ಒಬ್ಬರು ಮನೆಯಲ್ಲೇ ಇದ್ದರು. ಅಣ್ಣನೂ ಅಕ್ಕ ಬಂದರು. ಇನ್ನು ಎರಡನೇ ಅಕ್ಕ ಮತ್ತು ಮೂರನೇ ಅಕ್ಕ ಇನ್ನೂ ಲೇಟು ಅಂದರು. ಅದಕ್ಕೋಸ್ಕರ ಅವರೂ ಅಕ್ಕ ಬಂದು ಪೂಜೆ ಮಾಡಿ ಹಾಗೆ ನನಗೂ ಸ್ವಲ್ಪ ಒಬ್ಬಟ್ಟು ಮಾಡೋದಕ್ಕೆಲ್ಲ ಹೆಲ್ಪ್ ಮಾಡಿದ್ರು. ಇನ್ನು ಅಕ್ಕವ್ರು ಬರೋದು ಲೇಟು ಅಂತೇಳಿ ಫಸ್ಟು ಇವರಿಗೆ ಲೇಟಾಗೈತೆ ಊಟ ಕೊಟ್ಬಿಡೋಣ ಅಂತೇಳಿ ಊಟಕ್ಕೆ ಕೊಟ್ಟೆ. ಹಾಗೆ ಮಕ್ಳಿಗೆಲ್ಲ ಊಟ ಕೊಟ್ಟು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ವಿ. ಸ್ವಲ್ಪ ಲೇಟಾಗಿ ಬಂದರು ಎರಡನೇ ಅಕ್ಕ. ಅವ್ರು ಬರ್ಬೇಕಾದ್ರೆ ವೀಡಿಯೋ ಮಾಡೋದೇ ಮರ್ತೋಯ್ತು ನನಗೆ. ಆಮೇಲೆ ಅವ್ರು ಊಟಕ್ಕೆ ಕೊಡಬೇಕಾದ್ರೆ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ಈಗ ಎಲ್ಲಾರ್ದು ಊಟ ಆಯಿತು. ಊಟ ಮಾಡಿ ಸಂಜೆ ಮೇಲೆ ಹೊರಡ್ತೀನಿ ಅಂದರು. ಹೊರಡೋ ಟೈಮಿಗೆ ನಾನು ನಮ್ಮನೆ ಹೆಣ್ಮಕ್ಳಿಗೆ ಗೌರಿ ಹಬ್ಬಕ್ಕೆ ಅಂತೇಳಿ ಅರ್ಶಿನ ಕುಂಕುಮ ಕೊಡ್ತಾಯಿದ್ದೀನಿ. ಮೂರನೇ ಅಕ್ಕ ಬಂದಿರಲಿಲ್ಲ, ಅವರಿಗೆ ಸ್ವಲ್ಪ ಹುಷಾರಿರಲಿಲ್ಲ. ಹಾಗೆ ಹೊಸಮನೆ ಆಗಿರೋದ್ರಿಂದ ವುಡ್ವರ್ಕ್ ಕೆಲಸ ಮಾಡಿಸ್ತಿದ್ರು, ಅದಕ್ಕೋಸ್ಕರ ಬರೋಕ್ಕಾಗಲ್ಲ ಅಂತ ಹೇಳಿದ್ರು. ಸರಿ ಅಂತೇಳಿ ಇಬ್ಬರು ಅಕ್ಕತಿರ್ಗೂ ಅರ್ಶಿನ ಕುಂಕುಮ ಕೊಟ್ಟು ಸಂಜೆ ಮೇಲೆ ಅವರು ಹೊರಟ್ರು. ಹಾಗೆ ನೆಕ್ಸ್ಟ್ ಡೇ ವಿಡಿಯೋನು ಇದರಲ್ಲೇ ಆ್ಯಡ್ ಮಾಡಿರ್ತೀನಿ. ನಾನು ನಮ್ಮ ಮನೆಯವರಿಬ್ಬರು ಅಕ್ಕನ ಮನೆಗೆ ಹೋಗಿ, ಅಂದರೆ ಮೂರನೇ ಅಕ್ಕನ ಮನೆಗೆ ಹೋಗಿ ಅರ್ಶಿನ ಕುಂಕುಮ ಕೊಟ್ಟು ಬಂದ್ವಿ. ಹಾಗೆ ಸಂಜೆ ಮೇಲೆ ನೈವೇದ್ಯಕ್ಕೆ ಅಂತೇಳಿ ಕಡಲೆಕಾಳು ಉಸ್ಲಿ ಎಲ್ಲ ಮಾಡಿದ್ದೆ. ಹಾಗೆ ನಮ್ಮೂರಲ್ಲಿ ತುಂಬ ವರ್ಷ ಆದಮೇಲೆ ಗಣಪತಿಗೆ ಆರ್ಕೆಸ್ಟ್ರಾ ಮಾಡಿಸಿದ್ರು. ನಾನು ಫಸ್ಟ್ ಟೈಮ್ ಅನಿಸುತ್ತೆ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ನಾನು ಆರ್ಕೆಸ್ಟ್ರಾ ನೋಡಿದ್ದು ಇದೇ ಫಸ್ಟ್ ಟೈಮು. ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಮಾಡಿದರು, ಗ್ರ್ಯಾಂಡಾಗಿ ಮಾಡಿದರು ಈ ವರ್ಷ ನಮ್ಮೂರಲ್ಲಿ. ತುಂಬ ಖುಷಿ ಆಯಿತು. ಆ ವಿಡಿಯೋನು ಇದರಲ್ಲೇ ಆ್ಯಡ್ ಮಾಡ್ತೀನಿ, ಹೋಗಿ ನೋಡಿಕೊಂಡು ಬನ್ನಿ.
ಹಾಯ್ ಗಾಯ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my channel. ಇವತ್ತು ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆ, ಇವತ್ತು ಥರ್ಸ್ಡೇ. ಗಣಪತಿ ಬಿಟ್ಟಿಲ್ಲ. ಗಣಪತಿ 3 ದಿನಕ್ಕೆ, ನಾಳೆ ಫ್ರೈಡೇ ಬಿಡೋಣ ಅಂತ. ಇವತ್ತು ಈಗೆಲ್ಲ
ಯಾದವ ಶ್ರೇಷ್ಠ ಶ್ರೀಕೃಷ್ಣ ಜಪಿಸಿದ ಬೆನಕನ ಮಂತ್ರ.
ಪೂಜೆ ಎಲ್ಲ ಆಯಿತು. ಟಿಫನ್ನು ಪಲಾವ್ ಮಾಡಿದ್ದೀನಿ, ಬಾಕ್ಸ್ ಕೊಟ್ಟಿದ್ದಾಯಿತು.
ಈಗ ಮಧ್ಯಾಹ್ನ ಮೇಲೆ ಅಕ್ಕನ ಮನೆಗೆ ಹೋಗಿ ಬರೋಣ ಅಂತೇಳಿ, ಮೂರನೇ ಅಕ್ಕನ ಮನೆಗೆ ಹೋಗಿ ಬರೋಣ ಅಂತೇಳಿ ಅರ್ಶಿನ ಕುಂಕುಮಕ್ಕೆ ಏನೇನು ತೊಗೋಬೇಕೋ ಎಲ್ಲ ತೊಗೊಂಡು ಒಂದು 2:30 ಹಂಗೆ ಹೊರಟ್ವಿ ನಾವು. ಅಕ್ಕವ್ರ ಮನೆಗೆ ಹೋಗಿ ವಾಪಸ್ ಬರ್ತಾ ಇನ್ನೊಂದು ಸ್ವಲ್ಪ ದೂರ ಇತ್ತು ನಮ್ಮೂರು. ಅಷ್ಟರಲ್ಲಿ ತುಂಬ ಸಿಕ್ಕಾಪಟ್ಟೆ ಮಳೆ ಹುಯ್ತಿತ್ತು. ಅಲ್ಲೇ ನಮ್ಮೂರಲ್ಲೇ ಬಸ್ ಸ್ಟಾಪಲ್ಲೇ ನಿಂತ್ಕೊಂಡು ಆಮೇಲೆ ಮಳೆ ನಿಂತ ಮೇಲೆ ಮನೆಗೆ ಬಂದು ಫ್ರೆಶಪ್ ಆಗಿ ಸಂಜೆ ಪೂಜೆಗೆ ಅಂತೇಳಿ ನೈವೇದ್ಯಕ್ಕೆ ಕಡಲೆಕಾಳು ಉಸ್ಲಿ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆನೇ ಕಡಲೆಕಾಳನ್ನ ಸ್ವಲ್ಪನೇ ನೆನಕಿದೆ. ಆ ಕಡಲೆಕಾಳನ್ನ ಕುಕ್ಕರ್ಗೆ ಹಾಕ್ಕೊಂಡು ಒಂದು 3 ವಿಸಿಲು ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ದೀನಿ. ಹಾಗೆ ಒಗ್ಗರಣೆಗೆ ಅಂತೇಳಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಮೈನು ಕಾಯಿ ತುರಿ ಇಷ್ಟನ್ನು ತೊಗೊಂಡಿದ್ದೀನಿ. ಈಗ ಒಂದು ಬಾಣಲೆ ಇಟ್ಕೊಂಡು ಒಂದು 2ರಿಂದ 3 ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾದಾದಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆನೂ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಕರಿಬೇವು ಹಾಗೆ ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪನೇ ಕಡಲೆಕಾಳು ಉಸ್ಲಿ ಮಾಡ್ತಿರೋದ್ರಿಂದ ಒಂದು ಚಿಕ್ಕದು ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿನ ಸಣ್ಣ ಸಣ್ಣಗೆ ಕಟ್ ಮಾಡಿ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡಿ, ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು, ಚಿಕ್ಕ ಸ್ಪೂನಲ್ಲಿ ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಹಾಗೆ ಕಾಳನ್ನ ಬೇಯಿಸಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಒಗ್ಗರಣೆ ಮಾಡಿಕೊಂಡ್ರೆ ಕಾಳು ಉಸ್ಲಿ ರೆಡಿ. ಅದ್ರ ಜೊತೆಗೆ ಕೊನೆಯಲ್ಲಿ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಗಣಪತಿಗೆ ಪ್ರಿಯವಾದದ್ದು ಕಡಲೆಕಾಳು ಉಸ್ಲಿ ಹಾಗೆ ಮೋದಕ, ಕಡುಬು ಇದೆಲ್ಲ ಗಣಪತಿಗೆ ಇಷ್ಟ. ಅದರಲ್ಲಿ ಒಂದು ಕಡಲೆಕಾಳು ಉಸ್ಲಿ, ಅದಕ್ಕೋಸ್ಕರ ಎರಡನೇ ದಿನದ ನೈವೇದ್ಯಕ್ಕೆ ಅಂತೇಳಿ ಕಡಲೆಕಾಳು ಉಸ್ಲಿ ಮಾಡಿ ನೈವೇದ್ಯಕ್ಕೂ ಇಟ್ಟು ಪೂಜೆನೂ ಮಾಡಿಕೊಂಡೆ. ಹಾಗೆ ಅಡುಗೆನೂ ಮಾಡಿಟ್ಬಿಟ್ಟು ನೆಕ್ಸ್ಟು ಹಳೆ ಮನೆ ಹತ್ರ ಅಂದರೆ ಊರೊಳಗಡೆ ಹೋಗಬೇಕು. ನಮ್ಮೂರಲ್ಲಿ ಇವತ್ತು ಎರಡನೇ ದಿನದ್ದು ಪೂಜೆ ಇರೋದ್ರಿಂದ ಆರ್ಕೆಸ್ಟ್ರಾ ಇಟ್ಟಿದ್ರು. ಅದಕ್ಕೋಸ್ಕರ ಅಲ್ಲಿಗೆ ಹೋಗೋಣ ಅಂತೇಳಿ ನಮ್ಮ ಮಗ ಅಂತೂ ಸ್ಕೂಲಿಂದ ಬಂದ ತಕ್ಷಣವೇ ಹೊರಟ್ಬಿಟ್ಟ, ಬರಲೇ ಇಲ್ಲ ಮನೆಗೆ. ನಮ್ಮ ಮನೆಯವರಂತೂ ಅಲ್ಲೇ ಇದ್ದರು. ಈಗ ನಾನು ನನ್ನ ಮಗಳು ಇಬ್ಬರೂ ಅಡುಗೆ ಎಲ್ಲ ಮುಗಿಸ್ಕೊಂಡು ಹೋಗಿ ಬರೋಣ ಅಂಥೇಳಿ ಹೋದ್ವಿ. ಇದೇ ಫಸ್ಟ್ ಟೈಮ್ ಅನಿಸುತ್ತೆ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ನಾನು ಆರ್ಕೆಸ್ಟ್ರಾ ನೋಡಿದ್ದು. ವರ್ಷ ವರ್ಷ ಹಳೆ ಮನೆ ಹತ್ರ ಇದ್ರೂ ನಾನು ನೋಡ್ತಾ ಇರಲಿಲ್ಲ, ಹೋಗಿ ಮಲ್ಕೊಬಿಡ್ತಿದ್ವಿ. ಈ ವರ್ಷನೇ ಫಸ್ಟು ಟೈಮು ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ನೋಡಿದ್ದು. ತುಂಬ ಚೆನ್ನಾಗಿ ಮಾಡಿದರು. ವರ್ಷ ವರ್ಷವೂ ಕೂರಿಸ್ತಾರೆ ಗಣಪತಿನ, ಆದರೆ ಆರ್ಕೆಸ್ಟ್ರಾ ಈ ಥರ ಎಲ್ಲ ಗ್ರ್ಯಾಂಡಾಗಿ ಮಾಡಿದ್ದು ಎಲ್ಲ ಅಪರೂಪಕ್ಕೆ ಮಾಡಿದ್ರು. ತುಂಬ ವರ್ಷ ಆಗಿತ್ತು ಮಾಡಿ. ಹಾಗೆ ನಮ್ಮ ಊರಿನ ಗಣಪತಿ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ತುಂಬ ಚೆನ್ನಾಗಿ ಆರ್ಕೆಸ್ಟ್ರನೂ ಅಷ್ಟೇ, ನಮ್ಮೂರವರೇ ಅವರು ಆರ್ಕೆಸ್ಟ್ರದವರು, ಅಂದರೆ ಸಾಂಗ್ ಹೇಳೋರು ಅವರು ಟೀಚರು, ಸಂಗೀತ ಟೀಚರು. ನಾನು ಇಷ್ಟು ಚೆನ್ನಾಗಿ ಹೇಳ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ, ತುಂಬ ಚೆನ್ನಾಗಿ ನಡೆಸ್ಕೊಟ್ರು. ಒಂದು 11:30 12 ಗಂಟೆವರೆಗೂ ನಡೆಸ್ಕೊಟ್ರು. ಸಕ್ಕತ್ತಾಯಿತು ಕೇಳೋದಕ್ಕೆ. ಜನಪದ ಗೀತೆ, ಭಾವಗೀತೆ ಎಲ್ಲ ಪ್ರತಿಯೊಂದು ಹಾಡಿದ್ರು, ತುಂಬ ಚೆನ್ನಾಗಿತ್ತು. ಹಾಗೆ ನಮ್ಮೂರ ಗಣಪತಿ ಹೇಗಿದ್ದಾರೆ ಅಂತ ಕಮೆಂಟ್ ಮಾಡಿ. ಹಾಗೆ ಅಲ್ಲೇ ಊರಲ್ಲೇ ಒಬ್ರು ಯಾರೋ ದೇವ್ರು ಕರೆಸಿದ್ರು, ಆ ದೇವ್ರನ್ನು ಗಣಪತಿ ಹತ್ರ ಬಂದು ಹೋಯಿತು. ಹಾಗೆ ತುಂಬ ಮಳೆ, ಸಿಕ್ಕಾಪಟ್ಟೆ ಮಳೆ. ನಾನೇನು ಜಾಸ್ತಿ ವೀಡಿಯೋ ಮಾಡ್ಕೊಂಡಿಲ್ಲ, ಆದರೂ ಮಳೆಯಲ್ಲೇ ಆಡ್ತಿದ್ರು, ಡ್ಯಾನ್ಸ್ ಎಲ್ಲ ಇತ್ತು. ಮಳೆ ಹೋಯ್ತು ಅಂತ ಸ್ವಲ್ಪ 11:30 12 ಗಂಟೆ ನಮ್ಮೂರವ್ರಾಗಿರೋದ್ರಿಂದ 11:30 12 ಗಂಟೆ ತನಕ ನಡೆಸ್ಕೊಟ್ರು, ತುಂಬ ಚೆನ್ನಾಗಿ ನಡೆಸ್ಕೊಟ್ರು. ಹಾಗೆ ಕೊನೆಯಲ್ಲಿ ಮಕ್ಕಳು, ದೊಡ್ಡವರು ಪ್ರತಿಯೊಬ್ಬರು ಕುಣಿದ್ರು ಕುಣಿದ್ರು, ಸಿಕ್ಕಾಪಟ್ಟೆ ಕುಣಿದ್ರು. ಹಾಗೆ ಇವತ್ತಿನ ವಿಡಿಯೋ ಇಷ್ಟೇ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋ ನಮ್ಮನೆ ಗಣಪತಿ ವಿಸರ್ಜನೆ, ಹಾಗೆ ಊರಿಂದ ಗಣಪತಿ ವಿಸರ್ಜನೆ ಇರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye bye.